ಎಸ್, ಇನ್ನು ಬೀದರ್ ಜಿಲ್ಲೆಯ Basavakalyan ಮತಕ್ಷೇತ್ರದಾದ್ಯಂತ ಧಾರಾಕಾರ ಮಳೆ ಸುರಿಯುತ್ತದೆ. ಇನ್ನು ಬಸವ ಕಲ್ಯಾಣದ ಬೇಲೂರು ಗ್ರಾಮದ ತಂಗೆಮ್ಮ ಶೆಟ್ಟಗಾರ್ ಎನ್ನುವವರ ಮಹಿಳೆಯ ಮನೆಗೆ ನೀರು ನುಗ್ಗಿದೆ. ಭಾರೀ ಪ್ರಮಾಣದಲ್ಲಿ ಮಳೆ ಸುರಿತಿರುವಂತಹ ಹಿನ್ನೆಲೆ ಅವರ ಮನೆಗೆ ನೀರು ನುಗ್ಗಿದೆ. ಇನ್ನು ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದಾರೆ ಹುಲಸೂರಿನ ತಹಶೀಲ್ದಾರ್ ಶಿವಾನಂದ ಮೇತ್ರೆ ಅವರು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯ ಜೊತೆ ಮಾತನಾಡಿದ್ದಾರೆ ತಹಶೀಲ್ದಾರ್ ಶಿವಾನಂದ ಮೇತ್ರೆ ಅವರು. ತಾಲೂಕಿನಾದ್ಯಂತ ಧಾರಾಕಾರ ಮಳೆ ಸುರಿಯುತ್ತಿದ್ದು ಸಾರ್ವಜನಿಕರು ನದಿ ತೀರಗಳಲ್ಲಿ ಹೋಗಬಾರದು. ಇನ್ನು ಚುಳುಕಿನಾಳ ಜಲಾಶಯ ಗೋರ್ಟಾ ಗ್ರಾಮದ ಬ್ರಿಡ್ಜ್ ತುಂಬಿದ್ದು ಅಕ್ಕಪಕ್ಕದ ರೈತರು ಜಾಗರೂಕತೆಯಿಂದ ಇರಬೇಕು. ಈಗಾಗಲೇ ಉದ್ದು ಹೆಸರು ಬೆಳೆಗಳು ಹಾಳಾಗಿದ್ದು ಕಂದಾಯ ಇಲಾಖೆಯಿಂದ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಹಲವು ಕಡೆ ಮನೆಗಳು ಬಿದ್ದಿವೆ, ಅದಕ್ಕಾಗಿ ಶೀಘ್ರವೇ ಪರಿಹಾರ ನೀಡಲಾಗುವುದು. ಇನ್ನೆರಡು ಮೂರು ದಿವಸ ಮಳೆ ಮುಂದುವರಿಯುವ ಸಾಧ್ಯತೆ ಇದ್ದು ಯಾವುದೇ ಹಾನಿ ಸಂಭವಿಸಿದ್ದಲ್ಲಿ ನಮ್ಮ ಗಮನಕ್ಕೆ ತರಬೇಕು ಅಂತ ಸಾರ್ವಜನಿಕರಿಗೆ ತಹಶೀಲ್ದಾರ್ ಅವರು ಮನವಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. ಹಾಗಿದ್ರೆ ಏನು ಹೇಳಿದ್ದಾರೆ ತಹಶೀಲ್ದಾರ್ ಅವರು, ಬನ್ನಿ ಕ್ವಿಕ್ ಆಗಿ ನೋಡೋಣ.
ಆರ್ಭಟ ಮಳೆ ಅದ ಸರ್, ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ ಮತ್ತು ಜನರಿಗೆ ಹೆಂಗೆ ಎಚ್ಚರಿಕೆಯಿಂದ ಇರಬೇಕು ಸರ್?
ಈಗಾಗಲೇ ಹುಲಸೂರು ತಾಲೂಕಿನಲ್ಲಿ ಮಳೆ ಸಾಕಷ್ಟು ಮಳೆ ಇರೋದ್ರಿಂದ ಇವತ್ತು ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಶಾಲೆ ಕಾಲೇಜುಗಳಿಗೆ ಇವತ್ತು ರಜೆ ನೀಡಲಾಗಿದೆ. ಮತ್ತು ಈಗಾಗಲೇ ನಾವು ಗೋಟಾ ಗ್ರಾಮದಲ್ಲಿ ಒಂದು ಮನೆ ಬಿದ್ದದ ಸಹ ನೋಡ್ಕೊಂಡು ಮಾಡಿದ್ವಿ. ಮತ್ತು ಇವತ್ತು ಇಲ್ಲಿ ಬೇಲೂರು ಗ್ರಾಮದಲ್ಲಿ ತಂಗೆಮ್ಮನವರು ಮನೆಯಲ್ಲಿ ನೀರು ತುಂಬಿದ ದವಸ ಧಾನ್ಯಗಳು ಹಾನಿಯಾಗ್ಯದ ಮಾಹಿತಿ ನಮ್ಮ VAO ಕಡೆಯಿಂದ ಬಂತು. ಅದಕ್ಕೆ ಇಮಿಡಿಯೇಟ್ ಆಗಿ ಈಗ ಇವತ್ತು ನೀಡಿದ್ವು. ಇವ್ರದ್ದು ಈಗಾಗಲೇ ಕನ್ಸ್ಟ್ರಕ್ಷನ್ ಮೇಲ್ಗಡೆ ಕನ್ಸ್ಟ್ರಕ್ಷನ್ ಅದಕ್ಕೆ ಒಂದು 4 ದಿವಸ ಬೇರೆ ಕಡೆ ಇವರಿಗೆ ಗ್ರಾಮ ಪಂಚಾಯತಿಯಿಂದ ಶಿಫ್ಟ್ ಮಾಡಕ್ಕೆ ಹೇಳಿದ್ವು. ಮತ್ತು ಇನ್ನು ಮುಂದೆ ನೀರು ಬರ್ಲಾರ್ದಂಗೆ ಅವ್ರಿಗೆ JCB ಹಚ್ಚಿ ಮುಂದೆ ಸಾಫ್ ಮಾಡ್ತೀವಿ.
ಜನರಿಗೆ ಯಾವ ರೀತಿಯಿಂದ ಎಚ್ಚರಿಕೆ ಇಲ್ಲ ಸರ್?
ಮುಂದೆ ಈಗಾಗಲೇ ಏನು ನಮ್ಮದು ತಾಲೂಕಿನಲ್ಲಿ ಚುಳುಕಿನಾಲ ಅಂತೇಳಿ ಮುಸ್ತಾಪುರ ಡ್ಯಾಮ್ ಹತ್ರ 5 ಗೇಟ್ ಮುಖಾಂತರ ಏನು ಈಗಾಗಲೇ ನಾವು ನೀರು ಬಿಟ್ಟಿದ್ದೀವಿ. ಮುಂದೆ ನದಿ ಪಾತ್ರಗಳ ಜನಗಳೆಲ್ಲ ಯಾವುದೇ ರೀತಿಯಿಂದ ಜನ ಜಾನುವಾರು ತಾವು ಸಹ ಇಳಿಲಾರ್ದಂಗೆ ಮುನ್ನೆಚ್ಚರಿಕೆ ವಹಿಸಬೇಕಂತ ಕೇಳ್ತಾರೆ.
ಈ ಸದ್ಯ ಈ ನದಿಗೆ ತೊಂದ್ರೆ ಅದನ್ನೇ ಐತಿ ಹಿಂದೆ.
ಕಂದಾಯ ಇಲಾಖೆ ಯಾವ ಥರ ಕೆಲಸ ಮಾಡ್ತಾರೆ?
ಈ ಕಂದಾಯ ಇಲಾಖೆಯಿಂದ ಈಗಾಗಲೇ ನಾವು ಎಷ್ಟು ನಾವು ಮನೆಗಳು ಬಿದ್ದಿದೆ ಈಗಾಗಲೇ ಪರಿಹಾರ ಧನ ಕೊಟ್ಟಿದ್ದೀವಿ.
ಕೆರೆ ಕೆರೆ ಎಲ್ಲ ಫುಲ್.
ಏನು 2-3 ದಿವಸಗಳಲ್ಲಿ ಏನು ಇನ್ನೂ ಒಂದಷ್ಟು ಮನೆಗಳು ಬಿದ್ದಿದ್ದಾವೆ, ದೇವನೂರು ಮಾಸ್ಟರ್ ಇರ್ಬೋದು, ಗೋಟ ಇರ್ಬೋದು, ಹಿಂಗೆ ಬೇಲೂರು ಕೆಲವೊಂದು ಗ್ರಾಮದಲ್ಲಿ ಮನೆ ಬಿದ್ದಿರೋ ಬಗ್ಗೆ ವರದಿಯಾಗಿದೆ. ಅವ್ರಿಗೂ ನಮ್ಮ ಇಂಜಿನಿಯರ್ PR ಇಂಜಿನಿಯರ್ದಿಂದ ರಿಪೋರ್ಟ್ ಮಾಡಿಸ್ಕೊಂಡು PDO ಎಲ್ಲ ರಿಪೋರ್ಟ್ ಮಾಡಿಸ್ಕೊಂಡು ಇಮಿಡಿಯೇಟ್ ಅವ್ರಿಗೂ ನಾವು ಪರಿಹಾರ ಧನ ಕೊಡ್ತೀವಿ. ಮತ್ತು ಇವತ್ತು ಏನು ತಂಗಿಮ ಇವ್ರದ್ದೆಲ್ಲ ದವಸ ಧಾನ್ಯಗಳಾಗಿದೆ ಅಂತ ಇವ್ರಿಗೂ ಸಹ ನಮ್ದು ಏನು ನ್ಯಾಚುರಲ್ ಕೆಲಾಮಿಟಿ ಪ್ರಕಾರ ಪರಿಹಾರ ಸಿಗ್ತದೆ ಅವ್ರಿಗೂ ಸಹ ಅವ್ರ ಅಕೌಂಟಿಗೆ ನಾವು ನೇರವಾಗಿ ಜಮಾ ಮಾಡ್ತೀವಿ.
ಸರ್, ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಏನಂತ ಮಾಹಿತಿ ಅಂದ್ರೆ ಎಲ್ಲರೂ ವರ್ಕ್ದಾಗ ಹರ ಸರ್ ಅವ್ರು ಯಾರು?
ವರ್ಕ್ದಾಗ ಎಲ್ಲ ಫೀಲ್ಡ್ದಾಗ ಆಲ್ರೆಡಿ ನಮ್ಮ VA ಇರ್ಬೋದು, RI ಇರ್ಬೋದು, ನಮ್ಮ ಇವತ್ತು AC ಸಾಬ್ರು ಇಲ್ಲಿ ಮುಸ್ತಾಪುರ ಡ್ಯಾಮಲ್ಲಿ ಗೋಟಾದಲ್ಲಿ ಒಂದು ಇದು ನೋಡ್ಕೊಂಡು ನೆಕ್ಸ್ಟ್ ಈಗ ಬಾಕಿದಾಗ ಬರೋ ಮುಂದೆ ಕೊಂಗಡಿ ಮಾಡಿ ಮತ್ತೆ ಬರ್ತೀನಿ ಅಂತ ಹೇಳಿದೆ. ಆಯಿತು, ಏನಿದ್ರು ಸಾಕಷ್ಟು ನಮ್ಮ ಈಗಾಗಲೇ ನಾವು 50 ಹೆಕ್ಟರ್ ಲಾಸ್ ಇದೆ ಅಂತ ಹುಣಸೂರು ತಾಲೂಕು ನಾವು ಮಾಹಿತಿ ಕೊಟ್ಟಿದ್ದೆವು 2-3 ದಿವಸದಾಗಲೇ. ಮತ್ತೆ ಈಗ 2-3 ದಿವಸ ಮತ್ತೆ ಮಳೆ ಇದೆ, ಮತ್ತು ಇನ್ನೂ ಸಹ 2-3 ದಿವಸ ಮಳೆ ಇರೋದ್ರಿಂದ ಇನ್ನೂ ಬೆಳೆ ಹಾನಿ ಜಾಸ್ತಿ ಆಗೋ ಸಂಭವ ಇರ್ತದೆ. ನಾವು ಮತ್ತು ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಎಲ್ಲರೂ ಸೇರಿ ಅವ್ರು ಏನು ರೈತರ ಬೆಳೆ ಹಾನಿಗಳಾಗಿದೆ ಅವನ್ನೂ ಸಹ ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ನಾವು ವರದಿ ಸಲ್ಲಿಸಲಾಗಿದೆ.
Thank you sir.